ಈಗ ಆಕೆ ಸುದ್ದಿ ಕೊಟ್ಟವಳೇ ಸುದ್ದಿಯಾದಂತಹ ಕಥೆ ಇದು. ನಿರೂಪಕಿ ದಿವ್ಯಾ ವಸಂತ ಗ್ಯಾಂಗ್ನ ಸುಲಿಗೆ ಕಹಾನಿ.
ಚೀಪ್ ಅನಿಸ್ಬಿಡ್ತು ಅಂದ್ರೆ ಥೋ ನಿಮ್ಮ ಈ ತರದೆಲ್ಲ ಇದಾರೆ ಜನ.
ಟ್ರ್ಯಾಪ್ ರೀತಿ ಸ್ನೇಹದ ಬಲೆಗೆ ಬೀಳಿಸಿ ಹಣ ಸುಲಿಗೆ ಮಾಡಿದೆ ಗ್ಯಾಂಗ್.
ಥೂ, ನಿಂದು ಒಂದು ಜನ್ಮ.
ವೈದ್ಯರು ಸೇರಿ ದುಡ್ಡಿದ್ದವರಿಂದ ಲಕ್ಷ ಲಕ್ಷವನ್ನ ಪೀಕ್ತಾ ಇದ್ದಂತಹ ಗ್ಯಾಂಗ್.
ತಲೆ ಬೋಲ್ಸಿ, ಮೂರು ನಾಮ ಹಾಕಿ, ಕತ್ತೆ ಮೇಲೆ ಕೂರ್ಸಿ, ಮೆರವಣಿಗೆ ಮಾಡಿಸಿ,
ಸ್ಪಾದಿಂದ ಸುಲಿಗೆಗೆ ಯತ್ನಿಸಿ ಈಗ ಸಿಕ್ಕಾಕೊಂಡಿದೆ.
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ?
ನನ್ ಮಗನ್ ನೋಡುಗರು ಅಂದಿ ಇದ್ದಂಗ ಅವನೇ. ಹೋಗಿ ಹೋಗಿ ಅವನ್ ಜೊತೆ.
ಖಾಸಗಿ ಸಂದರ್ಶನದಲ್ಲಿ ಇವಳೇ ಹೇಳಿರೋ ಪ್ರಕಾರ ಇವ್ರಿಗೆ 5-6 ತಿಂಗಳಿಂದ ಯಾವುದೇ ನ್ಯೂಸ್ ಚಾನಲಿಂದ ಸಂಬಳ ಬಂದಿಲ್ಲ ಅಂತೆ. ಆದರೂ ಇವಳು ಹಾಕೊಳ್ಳೋ ಬಟ್ಟೆ ನೋಡಿದ್ರೆ, ಇವಳಿರೋ ಸ್ಟೈಲ್ ನೋಡಿದ್ರೆ, ಎಲ್ಲ ಲೈಫ್ ಸ್ಟೈಲ್ ನೋಡಿದ್ರೆ ಕೋಟ್ಯಾಧಿಪತಿ ಅನ್ಬೇಕು, ಆ ರೇಂಜ್ಗೆ ಇರುತ್ತೆ. ಇವಳು ಇನ್ಸ್ಟಾ ಹೋಗಿ ಚೆಕ್ ಮಾಡಿದ್ರೆ ಇವಳಿಗೆ ಸಂಬಳ ಇಲ್ಲ ಅಂತೆ. ಈ ರೀತಿ ಮಾಡಿದ್ರೆ ಇವಳಿರೋದು ನೋಡಿದ್ರೆ ಇವಳಿಗೆ ಬಡತನ ಅಂತ ಹೇಳೋದಕ್ಕೆ ಆಗಲ್ಲ, ತಿನ್ನೋಕ್ಕೂ ಕೂಡ ಗತಿ ಇಲ್ಲ ಅಂತ ಒಂದು ಚಾನಲಲ್ಲಿ ಹೇಳಿದ್ದಾಳೆ. ಇವಳು ಮತ್ತು ಇವಳು ಗ್ಯಾಂಗ್ ಸೇರಿಕೊಂಡು ಇನ್ನೆಷ್ಟು ಜನರಿಗೆ ಹಣ ವಸೂಲಿ ಮಾಡಿದ್ದರು, ಎಷ್ಟು ಜನರಿಗೆ ಮೋಸ ಮಾಡಿದ್ದರು ಎಲ್ಲ ಹೊರ ತೆಗೀರಿ. ಇವಳಿಗೆ ಸರಿಯಾದ ಟೈಮಲ್ಲಿ ಸ್ಪಾ ಒಂದರಲ್ಲಿ ಸಿಕ್ಬಿದ್ದ. ಆ ಸ್ಪಾ ಓನರ್ ಏನೋ ಪ್ರಾಮಾಣಿಕ ಆಗಿದ್ದ, ಅದಕ್ಕೋಸ್ಕರ ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ದಾನೆ. ಇವರು ಅಮೌಂಟ್ ಇಸ್ಕೊಳ್ಳೋ ಟೈಮಲ್ಲಿ ಬಂದುಬಿಟ್ಟಾಗ ರೆಡ್ ಹ್ಯಾಂಡಾಗಿ ಇವ್ರ ಗ್ಯಾಂಗ್ ಸಿಕ್ಕಾಗಿದೆ. ವಿಚಾರಣೆಯಲ್ಲಿ ದಿವ್ಯ ವಸಂತ್ ಹೆಸರು ಕೂಡ ಹೊರಗೆ ಬಂದಿದೆ.